ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬದ ಸಂಭ್ರಮ. ಆಶ್ರಮಗಳಿಗೆ ಅನ್ನದಾನ, ಚಾಲಕರಿಗೆ ಸಮವಸ್ತ್ರ ಸೀರೆ ವಿತರಣೆ. ಇಂದು ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದ ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ನ್ಯಾನಪನಹಳ್ಳಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ವಾರ್ಡ್ ಅಧ್ಯಕ್ಷರಾದ ಮಂಜುನಾಥ್ ಮತ್ತು ಪುರುಷೋತ್ತಮ್ ರವಿ ಅವರ ನೇತೃತ್ವದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಪೂರ್ವಕ ಧನ್ಯವಾದವನ್ನ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ತಡ ಆಗಿದೆ ಈಗಾಗಲೇ ಪಾಪ ಬೆಳಗ್ಗೆಯಿಂದ ಇದು ಹದಿನೈದನೇ ಕಾರ್ಯಕ್ರಮ, ಇನ್ನೂ ಎರಡು ಕಾರ್ಯಕ್ರಮ ಇದೆ. ತಮ್ಗೆ ಯಾರು ಒಂದು ಐದಾರು ಜನ ಕರೆದ್ರೆ ಪಾಪ ಅವ್ರಿಗೆ ಏನೋ ಸಾರಿ ಕೊಡ್ಬೇಕು ನಾವು ಕೊಟ್ಬಿಟ್ಟು ಮಿಕ್ದವ್ರು ಅಲ್ಲೇ ಕುತ್ಕೊಂಡಿರೋ ಹತ್ರನೇ ಅವ್ರಿಗೆ ತಲುಪಿಸುವಂಥ ಕೆಲಸ ಮಾಡೋಣ. ದಯವಿಟ್ಟು ಅಲ್ಲಲ್ಲೇ ಕುತ್ಕೊಂಬಿಡಿ, ಆರಾಮಾಗಿ ಅಲ್ಲೇ ಕುತ್ಕೊಂಬಿಡಿ ನೀವೆಲ್ಲ. ಇನ್ನೊಂದು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಒಂದು ಐದು ಜನ ಮಾತ್ರ ಕರೆದು ಮುಂದೆ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ಮಕ್ಕಳನ್ನೆಲ್ಲ ಎತ್ಕೊಂಡ್ ಬಂದಿದ್ದೀರ, ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಅಷ್ಟೇ. ದಯವಿಟ್ಟು ಅಲ್ಲಲ್ಲೇ ಕೂತ್ಕೊಂಬಿಡಿ ಎಲ್ಲ. ಭಾರತ್ ಮಾತಾ ಕಿ. ಒಂದೇ ಒಂದೇ. ನ್ಯಾನಪ್ಪನಹಳ್ಳಿ ಗ್ರಾಮದ ಎಲ್ಲ ಬಂಧುಗಳೇ, ತಾಯಂದ್ರೆ, ಸುತ್ತಮುತ್ತ ಲೇಔಟ್ನ ಎಲ್ಲ ನಿವಾಸಿಗಳೇ, ನ್ಯಾನಪ್ಪನಹಳ್ಳಿಯ ಎಲ್ಲ ಗ್ರಾಮಸ್ಥ ಬಂಧುಗಳೇ, ಅರಕೆರೆ, ಹುಳಿಮಾವು ಸುತ್ತಮುತ್ತ ಭಾಗದ ಎಲ್ಲ ಆತ್ಮೀಯ ಬಂಧುಗಳು ಕೂಡ ಇವತ್ತಿಲ್ಲೆಲ್ಲ ಸೇರಿದ್ದಾರೆ. ಮಂಜಣ್ಣ ಅವರು ಈ ಒಂದು ಬೃಹತ್ ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡ ಮಾಡಿದ್ದಾರೆ. ನಮ್ಮ ರವಿ ಅಣ್ಣ ಮತ್ತು ಮುರಳಿ ಅಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮೆಲ್ಲ ಮುಖಂಡರ ಸಹಕಾರ, ಪ್ರೀತಿ, ವಿಶ್ವಾಸ. ಯಾವತ್ತು ಹುಟ್ಟುಹಬ್ಬ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಹುಟ್ಟುಹಬ್ಬದ ನೆಪದಲ್ಲಿ ಎಲ್ಲರನ್ನ, ಬಡವರನ್ನ ಏನಾದ್ರೂ ಕಾರ್ಯಕ್ರಮದ ಮೂಲಕ ಅವ್ರನ್ನ ಮುಟ್ಟುವಂತ ಕೆಲಸವನ್ನ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇವತ್ತು.
ನೆಕ್ಸ್ಟ್ ಟೈಮ್ ಮಂತ್ರಿ ಆಗಿ ಕೇಕ್ ಕಟ್ ಮಾಡ್ಲಿಕ್ಕೆ ಬರ್ಬೇಕು.
ಹಾಂ, ಮಂತ್ರಿ ಆಗಿದೆ ಆಗಿದೆ ಬಿಡಿ ಸರ್. ಏ, ತಗೊಳ್ಳೋ ಚಿನ್ನ, ತಗೊಳ್ಳೋ ತಗೊಳ್ಳೋ ತಗೊಳ್ಳೋ. ನೀವು ತಿನ್ರ ಮಕ್ಕಳು, ನೀವು ತಿನ್ರ ಮಕ್ಕಳು. ಹೋಗಪ್ಪ, ಹೋಗ ಹೋಗ ಚಿನ್ನ, ಹೋಗ ಹೋಗ ಮುಂದೆ ಹೋಗ.
ಸತ್ಯಾ ಸಂತು ಯಜಮಾನಸ್ಯ ಶ್ರಿಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾನ್ ಶ್ರೀ ವೆಂಕಟ ನಿವಾಸಾಯ ಶ್ರೀ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ ರೋಚನೋ ರೋಚಮಾನ ಶೋಭನ ಶೋಭಮಾನ ಸಮಸ್ತ ಸನ್ಮಂಗಳಾನಿ ಭವಂತು. ಯಜಮಾನಸ್ಯ ಮನೋವಾಂಛಿತ ಫಲ ಸಿದ್ಧಿರಸ್ತು, ಅಧಿಕಾರ ಪ್ರಾಪ್ತಿ ಸಿದ್ಧಿರಸ್ತು, ಇಷ್ಟದೇವತಾ ಕುಲದೇವತಾ ಪರಿಪೂರ್ಣಾನುಗ್ರಹ ಸಿದ್ಧಿರ್ ಸಮಸ್ತ ಸನ್ಮಂಗಳಾನಿ ಭವಂತು.
ರಾಜಾಯೋ ಯಜತೆ ರಾಜತಿಷ್ಠತ್ಯಾದಧತಿ ಪ್ರಾಚೀ ದಿಗ್ಭಾಗೆ ಇಂದ್ರೋ ದೇವತಾ ಇಂದ್ರಪ್ರಸಾದಾತ್ ರಾಜ್ಯಾಭಿವರ್ಧನಮಶ್ನುತೆ ತೇನ ಪ್ರಾಚೀಂ ದಿಶಂ ಜಯತೆ ತಂ ದಕ್ಷಿಣಾ ಪರಿವಹಂತೆ. ದಕ್ಷಿಣ ದಿಗ್ಭಾಗೆ ಧರ್ಮರಾಜೋ ದೇವತಾ ಧರ್ಮರಾಜ ಪ್ರಸಾದಾತ್ ಆಯುಷ್ಯಾಭಿವರ್ಧನಮಶ್ನುತೆ ತೇನ ದಕ್ಷಿಣಾಂ ದಿಶಂ ಜಯತೆ ತಂ ಪ್ರತ್ಯಂಚಮಾವರ್ಧಯಂತೆ. ಪ್ರತೀಚಿ ದಿಗ್ಭಾಗೆ ವರುಣೋ ದೇವತಾ ವರುಣ ಪ್ರಸಾದ.
ಎಮ್ ಎಲ್ ಎ ಅವ್ರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯ ಹೇಳಿ ಹಂಗೆ.
ಮೇಡಮ್ ಹೇಳಿ.
ಎಮ್ ಎಲ್ ಎ ಸಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಂದ ಇಷ್ಟೊಂದು ಜನ ಇಲ್ಲೆಲ್ಲ ನೆರವೇರಿ, ಅವರಿಂದ ಒಂದು ಹತ್ತು ಜನ ಊಟ, ಅದು ಬಟ್ಟೆ ಎಲ್ಲ ಕೊಡೋಂಗಾಯ್ತು. ಹಂಗಾಗಿ ಅವರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ದೇವರು ಕಾಪಾಡ್ಕೊಂಡು ಹೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಅಷ್ಟೇ.
ತೋಟ ಬರ್ತಾಯಿದೆ ಅಣ್ಣ.
ನಾನು ಅನ್ಕೊಂಡೆ ಕಮ್ಮಿ ಜನ ಬರ್ತಾರಂತ, ಆದರೆ ಜನರು ಕಮ್ಮಿ ಅವರೇ. ಅವ್ರನ್ನೆಲ್ಲ ನೋಡ್ಕೊಳಕ್ಕೆ ಕ್ರೌಡ್ ಚೆನ್ನಾಗಿದೆ, ಎಲ್ರಿಗೂ ಕೂಡ ಸ್ಯಾರಿ ಸಿಗ್ತದೆ. ಆಮೇಲೆ ಬರ್ಡೇ ವಿಶಸ್ಸು ಕೂಡ ಚೆನ್ನಾಗಿ ಮಾಡಿದ್ರು. ಹ್ಯಾಪಿ ಬರ್ಡೇ ಒಂದು ಸೆಕೆಂಡ್ ನಮ್ಮ ಎಮ್ ಎಲ್ ಎ.
ಓಕೆ.
ವತ್ಸರಂ ದೀರ್ಘಮಾಯುಃ ವರ್ಧಮಾನ ಇತ್ಯತಿ ನಿಗಮೋ ಭವತಿ ಶತಮಿತಿ ಶತಂ ದೀರ್ಘಮಾಯು ವರ್ಧಯೇನ ವರ್ಧಯಂತಿ ಶತಮೇವ ತೇನ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯು.
ಶ್ರೀ ಭೂನೀಳ ಅಲಮೇಲ್ ಮಂಗಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪರಿಪೂರ್ಣಾನುಗ್ರಹ ಸಿದ್ಧ್ಯರ್ಥೋ ಮಹಾಂತೋ ಅನುಗೃಹ್ಣಂತು. ಯಜಮಾನಾನಾಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ.
ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಜ್ಞಾನಪ್ಪನಹಳ್ಳಿ ಗ್ರಾಮಕ್ಕೆ ಒಳ್ಳೇದಾಗಬೇಕು, ಈ ಭಾಗದ ಜನ ನೆಮ್ಮದಿಯಿಂದ ಇರಬೇಕು. ಏನೇ ಕೆಲಸ ಇದ್ರೂ ಕೂಡ ಅದನ್ನು ನಾವು ಮಾಡೋಕ್ಕೆ ನಿಮ್ಮ ಜೊತೆ ಯಾವತ್ತೂ ಇರ್ತೇವೆ, ನಿಮ್ಮ ಪರವಾಗಿ ಕೆಲಸ ಮಾಡ್ತೇವೆ. ಈ ಭಾಗದ ಜನ ನಮಗೆ ಹಿಂದೆಯಿಂದನೂ ಕೂಡ ಬಿ ಜೆ ಪಿಗೆ ಮತ ಹಾಕಿ ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸೋ ಮೂಲಕ ನಿಮ್ಮ ಆಶೀರ್ವಾದದಿಂದ ನನ್ನನ್ನು ಕೂಡ ನಾಲ್ಕು ಬಾರಿ ಎಮ್ ಎಲ್ ಎ ಮಾಡಿ ರವಿ ಅಣ್ಣವ್ರನ್ನ, ಮುರಳಿ ಅವ್ರನ್ನ ಜಿಲ್ಲಾ ಪಂಚಾಯತ್ ಇದು ನಮ್ಮ ಕಾರ್ಪೊರೇಷನಲ್ಲಿ ಮತ್ತು ನಗರಸಭೆಯಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ತಾವೆಲ್ಲ ಮಾಡಿದ್ದೀರ. ನಿಮ್ಮನ್ನು ಯಾವತ್ತೂ ಕೂಡ ಮರೆಯಲ್ಲ. ಜ್ಞಾನಪ್ಪನಹಳ್ಳಿಯ ಯಾವುದೇ ಒಂದು ದೇವಸ್ಥಾನ ಕಟ್ಟಕ್ಕಿರ್ಬೋದು ಅಥವಾ ಇನ್ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಜ್ಞಾನಪ್ಪನಹಳ್ಳಿಯ ಬಂಡೆಯಲ್ಲಿ ಆಗ್ತಾ ಇರುವಂಥ ಪ್ಲೇ ಗ್ರೌಂಡ್ ಇರ್ಬೋದು, ಅವೆಲ್ಲ ಕೂಡ ಈ ಗ್ರಾಮದ ಜನಗಳಿಗೆ ಒಂದು ಅರ್ಪಣೆ ಮಾಡುವಂಥ ಕೆಲಸವನ್ನ ಹಿಂದೆನೂ ಮಾಡಿದ್ದೇವೆ, ಮುಂದೆನೂ ನಿಮ್ಮೊಟ್ಟಿಗೆ ಇರ್ತೇವೆ. ನಿಮ್ಮ ಆಶೀರ್ವಾದ ಇರಲಿ. ಈ ಕಾರ್ಯ.
ಸನ್ಮಾನ್ಯ ಶ್ರೀ ಸತೀಶ್ ರೆಡ್ಡಿಜಿಯವರ ಐವತ್ಮೂರನೇ ಹುಟ್ಟುಹಬ್ಬವನ್ನು ನಾವು ನಮ್ಮ ನ್ಯಾನಪ್ಪನಹಳ್ಳಿಯ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಅಭಿಷೇಕ, ಅವರ ಹೆಸರಲ್ಲಿ ಅಲಂಕಾರ ಮಾಡೋದ್ರ ಜೊತೆಗೆ ಇವತ್ತು ಈ ಅರಳಿಕಟ್ಟೆಯಲ್ಲಿ ಸುಮಾರು ಇದು ಮೂರನೇ ವರ್ಷ ಜೀರ್ಣೋದ್ಧಾರ ಆಗಿ ಈ ವಾರ್ಷಿಕೋತ್ಸವ ದಿನದಂದೇ ಅವರ ಬರ್ತ್ಡೇ ಆಗಿರೋದ್ರಿಂದ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಹಬ್ಬದ ವಾತಾವರಣ. ಪ್ರತಿಯೊಬ್ಬ ಬಡ ಮಹಿಳೆಗೆ ಸೀರೆ ಕೊಡುವಂಥದ್ದು, ಆಮೇಲೆ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ, ಇದರ ಜೊತೆಗೆ ಬ್ರಾಹ್ಮಣ ಹೆಣ್ಣು ಮಕ್ಕಳಿಂದ ಲಲಿತಾ ಸಹಸ್ರನಾಮ ಅವರು ಸುಮಾರು ನೂರ ಒಂದು ಜನ ಬಂದು ಲಲಿತ ಪಾರಾಯಣ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಅದರ ಜೊತೆಗೆ ಒಂಬತ್ತು ಜನ ಬ್ರಾಹ್ಮಣರು, ಅಂದರೆ ಅವರು ಮಹಾನ್ ಪುರುಷರು, ಅವರು ಜಪ ತಪ ಮಾಡಿಕೊಂಡು ಬರೀ ಈ ಸಮಾಜಮುಖಿ ಕೆಲಸಗಳನ್ನೇ ಮಾಡ್ತಾ ಇರುವಂಥ ಒಂದು ಬ್ರಾಹ್ಮಣ ಕುಟುಂಬದಿಂದ ಅವರಿಗೆ ಬಂದು ಆಶೀರ್ವಾದ ಮಾಡಿ, ದೇವರಿಗೆಲ್ಲ ಪೂಜೆ ಮಾಡಿ, ಮತ್ತು ಅವರ ಹುಟ್ಟುಹಬ್ಬವನ್ನು ಬಹಳ ಹಬ್ಬದ ರೀತಿಯಲ್ಲಿ ನಾವು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೀವಿ. ಹಾಗಾಗಿ ಇವತ್ತು ಅವರ ಐವತ್ಮೂರನೇ ಹುಟ್ಟುಹಬ್ಬಕ್ಕೆ ಭಗವಂತ ಆಯುಷು, ಆರೋಗ್ಯ, ಅಧಿಕಾರ ಎಲ್ಲ ಕೊಡಲಿ ಅಂತ ನಮ್ಮ ಗ್ರಾಮ ದೇವತೆ ಮಾರಮ್ಮ ಮತ್ತು ನಮ್ಮೆಲ್ಲರ ಪರವಾಗಿ ಆ ಭಗವಂತನಲ್ಲಿ ನಾವು ಕೇಳ್ಕೊಂತೀವಿ.
ಓಕೆ.